ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಇವತ್ತು ಕೂಡ ಜ್ಞಾನೋಕ್ತಿಗಳು 31ನೇ ಅಧ್ಯಾಯ 27, 28 ವಾಕ್ಯಗಳನ್ನು ನಾವು ಓದಿಕೊಳ್ಳೋಣ. Proverbs 31 chapter verses 27 and 28. ಸೋಮಾರಿತನದ ಅನ್ನವನ್ನು ತಿನ್ನದೆ ಗೃಹಕೃತ್ಯಗಳನ್ನೆಲ್ಲ ನೋಡಿಕೊಳ್ಳುವಳು. ಮಕ್ಕಳು ಎದ್ದು ನಿಂತು ಆಕೆಯನ್ನು ಧನ್ಯಳು ಎಂದು ಹೇಳುವರು. ಪತಿಯು ಸಹ ಬಹುಮಂದಿ ಸ್ತ್ರೀಯರನ್ನು ಗುಣವತಿಯರಾಗಿ ನಡೆದಿದ್ದಾರೆ, ಅವರೆಲ್ಲರಿಗಿಂತಲೂ ನೀನೇ ಶ್ರೇಷ್ಠಳು ಎಂದು ಆಕೆಯನ್ನು ಕೊಂಡಾಡುವನು. ನೋಡಿ, ಇಲ್ಲಿ ಸೋಮಾರಿತನದ ಅನ್ನವನ್ನು ತಿನ್ನದೆ ಗೃಹಕೃತ್ಯಗಳನ್ನೆಲ್ಲ ನೋಡಿಕೊಳ್ಳುವಳು. ಒಂದು ಗುಣವತಿಯಾದ, ಒಂದು ದೇವರಿಗೆ ಭಯಪಡುವ ಒಂದು ಹೆಂಗಸು, ದೇವರ ಭಯ, ದೇವರ ಜ್ಞಾನದಿಂದ ತುಂಬಿದ ಒಂದು ಹೆಂಗಸು ಸೋಮಾರಿತನದ ಅನ್ನವನ್ನು ತಿನ್ನದೆ ಗೃಹಕೃತ್ಯಗಳನ್ನೆಲ್ಲ ನೋಡಿಕೊಳ್ಳುವಳು. ಮನೆಗೆ ಸಂಬಂಧಪಟ್ಟ ಎಲ್ಲ ಕಾರ್ಯಗಳು, ಮಕ್ಕಳಿಗೆ ಸಂಬಂಧಪಟ್ಟ ಕಾರ್ಯಗಳು, ಇನ್ನೂ ವರಮಾನಕ್ಕೆ ಸಂಬಂಧಪಟ್ಟ ಕಾರ್ಯಗಳು, ಖರ್ಚಿನ ಕಾರ್ಯಗಳು ಎಲ್ಲವನ್ನು ಅವಳು ನೋಡಿಕೊಳ್ಳುವಳು. ಹಲ್ಲೆಲೂಯಾ. ಅವಳು ಎಚ್ಚರಿಕೆಯಾಗಿರುವಳು, ಅವಳು ಜಾಗರೂಕಳಾಗಿರುವಳು. ಅವಳು ಮೈಗಳ್ಳತನನೋ ಸೋಮಾರಿತನನೋ ಮಾಡದೆ, ಹಲ್ಲೆಲೂಯಾ, ದುಡಿಯುವವಳಾಗಿರುವಳು. ಹಲ್ಲೆಲೂಯಾ. ನೋಡಿ, ಒಂದು ವಾಕ್ಯ ಜ್ಞಾನೋಕ್ತಿಗಳಲ್ಲಿ ನಾವು ಓದಿ ನೋಡುವಾಗ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಮಳೆಗಾಲದಲ್ಲಿ ನಾವು ಬಿತ್ತದೆ ಸೋಮಾರಿಯಾಗಿ ಇದ್ದರೆ ಆ ಕೊಯ್ಯುವ ಕಾಲ ಬಂದಾಗ, ಆ ಸುಗ್ಗಿ ಕಾಲ ಬಂದಾಗ ನಾವು ಏನು ಕಟಾವು ಮಾಡೋದಕ್ಕೆ, ಅದನ್ನು ನಾವು ಕೊಯ್ಯುವುದಕ್ಕೆ ಆಗುವುದಿಲ್ಲ ಎಂಬುದಾಗಿ ನೋಡುತ್ತಾ ಇದ್ದೇವೆ. ಆದ್ದರಿಂದ ನೋಡಿ, ಇನ್ನೊಂದು ಕಡೆ ಬೈಬಲ್ ಹೇಳುತ್ತದೆ, ನಾವು ಸೋಮಾರಿತನವಾಗಿ ಇದ್ದರೆ ನಾವು ನಮ್ಮ ಆಸೆಯು ಈಡೇರುವುದಿಲ್ಲ, ನಾವು ಆಸೆ ಪಡುವುದು ಸಿಗುವುದಿಲ್ಲ ಎಂಬುದಾಗಿ ನೋಡುತ್ತೇವೆ. ಯಾಕಂದರೆ ನಾವು ಸೋಮಾರಿಯಾಗಿ ಇರುವಾಗ, ನಾನು ನಿಮ್ಮನ್ನು ನೋಡಿ ಸೋಮಾರಿಗಳು ಎಂಬುದಾಗಿ ಹೇಳುತ್ತಾ ಇಲ್ಲ, ಆದರೆ ಸೋಮಾರಿತನವು ನಮ್ಮ ಜೀವನವನ್ನು ಹೊಕ್ಕುವುದಾದರೆ ಅದನ್ನು ಇವತ್ತೇ ನಾವು ಜಾಡಿಸಿ ಅದನ್ನು ನಾವು ಓಡಿಸೋಣ, ಅದನ್ನು ನಾವು ತೊರೆಯೋಣ, ಅದನ್ನು ತೆಗೆದು ಹಾಕೋಣ. ಅಲಕ್ಷ್ಯದ ಜೀವನ, ಜಾಗರೂಕತೆ ಇಲ್ಲದ ಜೀವನ, ಅಂದರೆ ನಾವು ಯಾವ ವಿಷಯವನ್ನು ಕುರಿತು ಕೇರ್ಲೆಸ್ ಮಾಡುತ್ತಾ ಇರುವ ಜೀವನ, ಇದೆಲ್ಲ ತೆಗೆದು ಹಾಕುವಾಗ ಹಾಲೆಲೂಯ, ನಮ್ಮ ಜೀವನ ಎಚ್ಚರಿಕೆ ಉಳ್ಳ ಜೀವನವಾಗಿರುತ್ತದೆ. ಎಲ್ಲದಕ್ಕೂ ರೆಡಿಯಾಗಿರುವ ಜೀವನ, ದೇವರ ಚಿತ್ತಕ್ಕೆ ಒಳಪಡುವ ಜೀವನವಾಗಿರಬೇಕೆಂಬುದಾಗಿಯೇ ದೇವರು ಇವತ್ತು ನಮಗೆ ಒಂದು ಆಲೋಚನೆ, ಯಾವ ರೀತಿಯಾಗಿ ಗುಣವತಿಯಾದ ಸತಿಯಾದವಳು, ಜ್ಞಾನವಂತೆಯು ಏನು ಮಾಡುತ್ತಾಳೆ? ತನ್ನ ಮನೆಯನ್ನು ಕಟ್ಟಿಕೊಳ್ಳುತ್ತಾಳೆ. ಆ ಕಟ್ಟಿಕೊಳ್ಳುವುದಕ್ಕೆ ಏನೆಲ್ಲ ಬೇಕು? ತನ್ನ ಮಕ್ಕಳು, ತನ್ನ ಗಂಡನ ವಿಚಾರವನ್ನು ನೋಡಿಕೊಳ್ಳುತ್ತಾಳೆ. ಮಕ್ಕಳು ಎದ್ದು ಹೇಳುತ್ತಾರೆ, ನೀನು ಧನ್ಯಳು. ಪತಿಯೂ ಕೂಡ ಹೇಳುತ್ತಾನೆ, ಎಷ್ಟೋ ಹೆಣ್ಣು ಮಕ್ಕಳು ಜ್ಞಾನವಂತೆಯಾಗಿ ನಡೆದದನ್ನು ನಾವು ನೋಡಿದ್ದೇವೆ, ಆದರೆ ನೀನು ಎಲ್ಲರಿಗಿಂತ ಎಕ್ಸಲೆಂಟ್, ಎಲ್ಲರಿಗಿಂತ ಗ್ರೇಟ್ ಎಂಬುದಾಗಿ ಹೇಳುವಷ್ಟು ರೀತಿಯಲ್ಲಿ ಒಂದು ಹೆಂಗಸನ ಜೀವನದಲ್ಲಿ ಸೋಮಾರಿತನ ಇಲ್ಲ ಎಂಬುದಾಗಿ ಬೈಬಲ್ ಹೇಳುತ್ತಾ ಇದೆ. ಸೊ ಸೋಮಾರಿತನ ನಮ್ಮನ್ನು ಹಲವಾರು ಕಷ್ಟಗಳಲ್ಲಿ, ಡೇಂಜರಲ್ಲಿ ಕರ್ಕೊಂಡು ಹೋಗುತ್ತದೆ ಎಂಬುದಾಗಿ ಉದಾಹರಣೆಗಳನ್ನು ನಾವು ನೋಡ್ಬೋದು. ಆದ್ದರಿಂದಲೇ ದೇವರ ವಾಕ್ಯ ನಮಗೆ ಇವತ್ತು ಕೊಡುವ ಆಲೋಚನೆ, ಒಂದು ವೇಳೆ ಒಂದು ಅಲಕ್ಷ್ಯವಾದ ನಾಳೆ ಮಾಡೋಣ ನಾಳೆ ಮಾಡೋಣ ಎಂಬುದಾಗಿ ತಳ್ಳುತ್ತಾ ಇದ್ದೀವಾ, ಮುಂದೂಡುತ್ತಾ ಇದ್ದೀವಾ? Are we postponing few things just because we are lazy? ಅದನ್ನು ನಾವು ತೆಗೆದು ಹಾಕೋಣ. ದೇವರು ಹೇಳುವ ಮಾತನ್ನು ಅಂದಿಗೆ ಮಾಡೋಣ, ಅವತ್ತಿಗೆ ಮಾಡೋಣ, ಪ್ರಾರ್ಥನೆ ಮಾಡೋಣ. ಪ್ರಾರ್ಥನೆಯನ್ನು ಮುಂದೂಡುತ್ತಾ ಇದ್ದೀವಾ? ಯೋಚನೆ ಮಾಡಿ ನೋಡೋಣ. ಒಳ್ಳೆಯದನ್ನು ಮಾಡುವುದನ್ನು ಮುಂದೂಡುತ್ತಾ ಇದ್ದೀವಾ? ಯೋಚನೆ ಮಾಡಿ ನೋಡೋಣ. ಸಮಯ ವ್ಯರ್ಥವಾಗಿ ಕಳೆಯುತ್ತಾ ಇದ್ದೀನ? ಇವತ್ತು ತಿಂದು ನಾಳೆ ಸತ್ತು ಹೋಗೋಣ, ಮಜಾ ಮಾಡೋಣ ಎಂಬುದಾಗಿದ್ದೀವಾ? ಅಥವಾ ಇಲ್ಲ, ದೇವರು ಕೊಡುವ ಕಾಲವನ್ನು ನಾನು ಉಪಯೋಗ ಮಾಡುತ್ತೇನೆ ಎಂಬುದಾಗಿ ದುಡಿಯುವವರಾಗಿದ್ದೀವಾ? ಎಲ್ಲ ಕೃತ್ಯಗಳನ್ನು ಕುರಿತು ಗಮನವಾಗಿರುವವರಾಗಿದ್ದೀವ? ನಮಗೆ ಗಮನವನ್ನು ತಂದುಕೊಳ್ಳೋಣ. ಹಾಲೆಲೂಯ. ಯಾವುದೇ ಸೋಮಾರಿತನ ಇನ್ನು ಮುಂದೆ ನಮ್ಮ ಜೀವನದಲ್ಲಿ ಬರದ ಹಾಗೆ, ಹಾಲೆಲೂಯ, ನೋಡಿಕೊಳ್ಳುವ ಹಂಗಿನಲ್ಲಿದ್ದೇವೆ ನಾವು. ಜಾಗರೂಕರಾಗಿ ಬಾಳಬೇಕಾದ ಕಾಲಘಟ್ಟದಲ್ಲಿ ಇದ್ದಿದ್ದೇವೆ ನಾವು. ನಮ್ಮ ಮಕ್ಕಳನ್ನು ಕುರಿತ ಜಾಗರೂಕತೆ, ಮನೆಯನ್ನು ಕುರಿತ ಜಾಗರೂಕತೆ, ಕುಟುಂಬವನ್ನು ಕುರಿತ ಜಾಗರೂಕತೆ, ನಮ್ಮ ಸೇವೆಯ ವಿಚಾರವನ್ನು ಕುರಿತು, ನಮ್ಮ ಆತ್ಮೀಕ ವಿಷಯಗಳು, ಆತ್ಮಿಕ ಜೀವನ, ನಮ್ಮ ಮಕ್ಕಳ ಆತ್ಮಿಕ ಜೀವನ ಯಾವುದೂ ನಾವು ಪೋಸ್ಟ್ಪೋನ್ ಮಾಡುವಂಗಿಲ್ಲ, ಕಾಂಪ್ರಮೈಸ್ ಮಾಡುವಂಗಿಲ್ಲ. ಹಲ್ಲೆಲೂಯ. ದೇವರು ಕೊಡುವ ಜ್ಞಾನ, ದೇವರು ಕೊಡುವ ಸಮಯ, ದೇವರು ಕೊಡುವ ಕೃಪೆ ಕಾಲವನ್ನು ಉಪಯೋಗ ಮಾಡಿಕೊಳ್ಳ್ರಿ. ಹಾಲೆಲೂಯ. ದೇವರೇ, ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ ಅಪ್ಪ. ಕುಟುಂಬ ಕಟ್ಟುವ ಜವಾಬ್ದಾರಿ ನಮ್ಮ ಕೈಯಲ್ಲಿ ಕೊಟ್ಟಿರುವ ದೇವರೇ, ಇವತ್ತು ನಾವು ನಮ್ಮನ್ನು ನಿಮ್ಮ ಕೈಯಲ್ಲಿ ಒಪ್ಪಿಸಿಕೊಡುತ್ತಾ ಇದ್ದೇವೆ. ನಮ್ಮಿಂದ ಸಾಧ್ಯವಿಲ್ಲಪ್ಪ, ನಾವು ಗಲಿಬಿಲಿಯಾಗುತ್ತೇವೆ. We are weak Lord, but Lord, ನಿನ್ನ ಬಲ, ನಿನ್ನ ಶಕ್ತಿ ನಮಗೆ ತುಂಬಲಿ, ನಮ್ಮನ್ನು ತುಂಬಲಿ ಸ್ವಾಮಿ. ಎಸ್, ಯಾವುದೇ ಅಯ್ಯ ಕಾರ್ಯವನ್ನು ನಾವು ತಾತ್ಸಾರ ಮಾಡದೆ ರಾಜ, ಎಲ್ಲವನ್ನೂ ಜಾಗರೂಕತೆಯಿಂದಲೂ ಎಚ್ಚರಿಕೆಯಿಂದಲೂ ಗಮನದಿಂದಲೂ ಲಕ್ಷ್ಯಗೊಟ್ಟು ಮಾಡುವವರ, ಚಿಕ್ಕ ವಿಷಯವಾಗಿರ್ಬೋದು, ಮಕ್ಕಳ ವಿಚಾರ ಚಿಕ್ಕದಾಗಿರ್ಬೋದು, ದೊಡ್ಡದಾಗಿರ್ಬೋದು, ಗಂಡನ ವಿಚಾರ ಒಂದು ಚಿಕ್ಕದಾಗಿರ್ಬೋದು, ದೊಡ್ಡದಾಗಿರ್ಬೋದು, ಕುಟುಂಬದ ವಿಚಾರ ದೊಡ್ಡದಾಗಿರ್ಬೋದು, ಚಿಕ್ಕದಾಗಿರ್ಬೋದು, ಮನೆ, ಮನೆತನ, ವರಮಾನ, ಇನ್ನು ಹೆತ್ತವರು, ಪೋಷಕರು, ತಂದೆ ತಾಯಿ, ಅತ್ತೆ ಮಾವ ಎಂಬ ವಿಷಯದಲ್ಲೂ ನಾವು ಚಿಕ್ಕದಾಗಿರ್ಬೋದು, ದೊಡ್ಡದಾಗಿರ್ಬೋದು ಸ್ವಾಮಿ, ಅದರಲ್ಲಿ ಯಾವ ವಿಷಯಕ್ಕೂ ನಾವು ಅಲಕ್ಷ್ಯ ಮಾಡದೆ ನಾವು ದುಡಿಯುವವರಾಗಿ, ಕಷ್ಟಪಡುವವರಾಗಿ, ಭಾರ ಹೊರುವವರಾಗಿ ಏಸಪ್ಪ, ಏಸಪ್ಪ ಸೋಮಾರಿತನವನ್ನು ತೊಲಗಿಸು, ಇವತ್ತು ನಮ್ಮ ಜೀವನದಿಂದ ತೊಲಗಿಸು ಅಪ್ಪ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಈ ವಾಕ್ಯವನ್ನು ನಾವು ಕಲಿತಿದ್ದೇವೆ. ನಮ್ಮ ಜೀವನದಲ್ಲಿ ಸೋಮಾರಿತನ, ನಿದ್ದೆ ಮಾಡುವುದು, ಮೈಗಳ್ಳತನ ಮಾಡುವುದು, ಮುಂದೆ ದೂಡುವುದು, ಅಲಕ್ಷ್ಯ ಮಾಡುವುದು ಅನೇಕ ಕಾರ್ಯಗಳನ್ನು ನಮ್ಮನ್ನು ನಮ್ಮ ಜೀವನದಲ್ಲಿ ತಂದು ಒಡ್ಡಿಬಿಡುತ್ತದೆ. ನಮ್ಮ ಮನೆ, ನಮ್ಮ ಕುಟುಂಬ, ನಮ್ಮ ಮಕ್ಕಳು, ನಮ್ಮ ಭವಿಷ್ಯವನ್ನು ಅದು ಹಾಳು ಮಾಡುತ್ತದೆ. ನಾವು ಇಷ್ಟಪಡುವುದನ್ನು ನಾವು ಸಾಧಿಸಲು ಸಾಧ್ಯವಿಲ್ಲ. ಇಷ್ಟಪಡುವುದನ್ನು ಸಾಧಿಸಬೇಕಾದರೆ ನಾವು ದುಡಿಯಬೇಕು. ನಾವು ಸೋಮಾರಿತನವನ್ನು ಒದ್ದು ಓಡಿಸೋಣ, ದೇವರಲ್ಲಿ ಬಲಗೊಳ್ಳೋಣ, ದುಡಿಯೋಣ. ದೇವರು ನಮಗೆ ಸಹಾಯ ಮಾಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.